ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಫೈನಲಿ ಬರ್ತಿರುವ ಅತಿಥಿ ಯಾರು, ಬರ್ತಿದ್ದಾಗೆ ಮಾಡೋಕೆ ಹೊರಡ್ತಿರೋದೇನು, ಏನಾಗ್ತದೆ, ಇದೆಲ್ಲವನ್ನೂ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಭಾಗ್ಯ ಮತ್ತು ತಾಂಡವ್ ಇಬ್ಬರೂ ಕೂಡ ಚಾಲೆಂಜ್ ಮಾಡ್ಕೊಂಡಿದ್ದಾರೆ, ಸವಾಲಿಗೆ ಪ್ರತಿ ಸವಾಲು. ಯಾವಾಗ ಕುಸುಮವರು ಮನೇನ ಭಾಗ ಮಾಡಿ ಪಾಲು ಮಾಡಿ, ಅದು ನಿಂದು ಇದು ನಂದು, ಯಾಕಂದರೆ ಭೂಮಿ ನಮ್ಮ ಹೆಸರಲ್ಲಿದೆ ಅಂದಮೇಲೆ ಈ ಭೂಮಿಗೆ ಬೆಲೆ ಜಾಸ್ತಿ, ಹಾಗಾಗಿ ಇದರಲ್ಲಿ ನಮಗೂ ಕೂಡ ಅಧಿಕಾರ ಇದೆ ಅಂತ ಹೇಳಿ ಮನೇನ ಭಾಗ ಮಾಡಿದ್ರು, ತಾಂಡವ್ನ ಒಂಟಿ ಮಾಡಿದ್ರು. ಈ ಕಡೆ ತಾಂಡವ್ ಅಂತೂ ಉರ್ದು ಹೋಗ್ತಿದ್ದಾರೆ. ಈ ಮನೆ ಎರಡು ಪಾಲು ಮಾಡಿದ್ರಿ, ಆದರೆ ಇನ್ನು ಮುಂದೆ ನನ್ನಿಂದ ನಿಮ್ಗೇನೂ ಕೂಡ ಸಿಗಲ್ಲ, ಒಂದು ಬುಡ್ಗಾಸ್ ಕೂಡ. ಹೊಟ್ಟೆ ಹಸ್ಕೊಂಡು ಸತ್ತಾಗ ಗೊತ್ತಾಗತ್ತೆ, ಆವಾಗ ನೀವೇ ನನ್ನ ಹತ್ರ ಬರ್ತೀರಾ, ಆವಾಗ ತೋರಿಸ್ತೀನಿ ನನಗೇನು ಅಂತ ಅಂತ ಹೇಳಿದ್ರೆ ಈ ಕಡೆ ಕುಸುಮ ಅವರಂತೂ, ಏನು ನಿನ್ನ ಹತ್ರ ಬರೋದಾ, ಹೊಟ್ಟೆ ಹಸ್ಕೊಂಡು ಸಾಯ್ತೀವಿ ಹೊರತು ಯಾವುದೇ ಕಾರಣಕ್ಕೂ ನಿನ್ನ ಹತ್ರ ಬರೋ ಮಾತೇ ಇಲ್ಲ ಅಂತ ಹೇಳ್ತಾರೆ. ನಿಮ್ಮ ಸೊಸೆ ಕೆಲ್ಸಕ್ಕೆ ಹೋದರೆ ತಾನೇ ನಿಮ್ಮನ್ನೆಲ್ಲ ಸಾಕೋದು, ಇನ್ನು ಮುಂದೆ ನನ್ನಿಂದ ನಿಮ್ಗೇನೂ ಕೂಡ ಸಿಗೋದಿಲ್ಲ ಅಂತ ಹೇಳ್ತಾರೆ. ಆಗ ಭಾಗ್ಯ, ಇವರೆಲ್ಲ ಬಂದಾಗ ನನಗೆ ಕೋಟಿ ಕೊಟ್ಟಷ್ಟು ಬೆಲೆ ಬಂದಿದೆ, ಖಂಡಿತ ನನ್ನ ಅತ್ತೆ ಮಾವ ಹಾಗೆ ನನ್ನಮ್ಮ ತಂಗಿ ಮಕ್ಕಳು ಯಾರನ್ನೂ ಕೂಡ ಹೊಟ್ಟೆ ಹಸಿವು ಬರ್ಸಿ ಇರೋದೂ ಇಲ್ಲ, ಇರಿಸೋದೂ ಇಲ್ಲ. ಅವ್ರು ನನಗೆ ಭಾರ ಅಂತಲೂ ಅಂದ್ಕೊಳ್ಳಲ್ಲ, ಅವ್ರು ಖುಷಿಯಾಗಿ ನೋಡ್ಕೊಳ್ಳೋದೇ ನನ್ನ ಜವಾಬ್ದಾರಿ, ಖಂಡಿತ ಅವ್ರನ್ನ ಚೆನ್ನಾಗಿ ನೋಡ್ಕೊಂಡೇ ನೋಡ್ಕೋತೀನಿ ಅಂತ ಪ್ರತಿ ಸವಾಲಾಗ್ತಾರೆ. ಜೊತೆಗೆ ಹೌದಾ, ಹಾಗಾದ್ರೆ ನೋಡೋಣ, ನಿನ್ನ ಹತ್ರ ಇರೋರೆಲ್ಲ ನನ್ನ ಹತ್ರ ಬಂದೇ ಬರ್ತಾರೆ, ಚಾಲೆಂಜ್ ಮಾಡ್ತಿದ್ದೀನಿ, ಬರಲಿಲ್ಲ ಅಂದರೆ ನನ್ನ ಹೆಸರು ತಾಂಡವ್ ಸೂರ್ಯವಂಶಿನೇ ಅಲ್ಲ ಅಂತ ಹೇಳಿದರೆ ಈ ಕಡೆ ಭಾಗ್ಯ, ಹೌದಾ, ಹಾಗಿದ್ರೆ ನೋಡೇ ಬಿಡೋಣ ಚಾಲೆಂಜ್, ನೀವೇ ಈ ಮನೆ ಎರಡು ಪಾಲಾಗಿದೆ, ಪಾಲಾಗಿರೋ ಮನೇನ ಒಂದೇ ಮನೆ ಮಾಡೋ ಹಾಗೆ ನಾನು ಮಾಡ್ತೀನಿ, ಹಾಗೆ ನೀವು ಕೂಡ ಈ ಲೈನನ್ನು ಅಳಿಸು, ನೀವಾಗ ನೀವೇ ಇಡೀ ಮನೇನ ಒಂದು ಮಾಡ್ತೀರಾ, ಹಾಗೆ ಮಾಡಿಲ್ಲ ಅಂದರೆ ನನ್ನ ಹೆಸರು ಭಾಗ್ಯನೇ ಅಲ್ಲ ಅಂತ ಪ್ರತಿ ಸವಾಲು ಹಾಕ್ತಾರೆ ಭಾಗ್ಯ. ನಂತರ ಈ ಕಡೆ ಮನೆಯವರೆಲ್ಲರೂ ಕೂಡ ತುಂಬ ನೋವಲ್ಲಿದ್ದಾರೆ, ಹಸ್ಕೊಂಡಿದ್ದಾರೆ ಕೂಡ. ತಕ್ಷಣ ಈ ಕಡೆ ಭಾಗ್ಯ, ಎಲ್ಲರೂ ಕೂಡ ಬೆಳಗ್ಗೆಯಿಂದ ಏನೂ ತಂದಿಲ್ಲ ಅಂತ ಅಂದ್ಕೊಂಡಿದ್ದೆ, ಅಲ್ಲೇ ಹುಳಿ ತಯಾರಿಸ್ತಾರೆ, ತಯಾರಿಸಿ ಅನ್ನ ಕೂಡ ಕಲಿಸ್ತಾರೆ. ಇದರಿಂದಾಗಿ ಪೂಜಾ ಅಕ್ಕ ಯಾವಾಗ ಇದನ್ನೆಲ್ಲ ಮಾಡಿದೆ ಅಂದಾಗ ಆಗಲೇ ಮಾಡಿದೆ ಅಂತ ಹೇಳ್ತಾರೆ. ಜೊತೆಗೆ ನೀವು ಯಾರೂ ಕೂಡ ಊಟನೇ ಮಾಡಿಲ್ಲ, ತುಂಬಾ ಹೊಟ್ಟೆ ಹಸ್ಕೊಂಡಿದ್ದೀರ, ಈ ರೀತಿ ಎಲ್ಲ ಇರಬಾರ್ದು, ಊಟ ಮಾಡಿ ಅಂತ ಹೇಳ್ತಿದ್ದಾರೆ. ಜೊತೆಗೆ ಈ ಕಡೆ ಗುಂಡಣ್ಣ ಯಾವಾಗಲೂ ಹೊಟ್ಟೆ ಹಸಿವು ಅಂತಿದ್ದೆ, ಈ ಗುಂಡಣ್ಣ ಬೆಳಗ್ಗೆಯಿಂದ ಹಸ್ಕೊಂಡೇ ಇದೆಯಾ ಅಂತ ಹೇಳ್ತಾರೆ. ಎಲ್ಲರನ್ನ ಕೂರಿಸಿ ಭಾಗ್ಯನೇ ಕೈ ತುತ್ತು ಕೊಡ್ತಿದ್ದಾರೆ. ಭಾಗ್ಯ ಕೈ ತುತ್ತಿಂದ ಎಲ್ಲರೂ ಕೂಡ ಖುಷಿ ಆಗ್ತಿದ್ದಾರೆ. Because ಮನಸ್ಸು ತುಂಬಿ ಪ್ರೀತಿ ತುಂಬಿ ಕೈ ತುತ್ತು ಕೊಡ್ತಿದ್ದಾಳೆ ಭಾಗ್ಯ. ಆದರೆ ಆ ಕಡೆ ತಾಂಡವ್ ಉರ್ತೋಗಿದ್ದಾನೆ. ಆ ಕಡೆ ಶ್ರೇಷ್ಠ ತನ್ನ ತಾಂಡವ್ ಬರ್ತಾನೆ. ಅವ್ನಿಗೆ ಸತ್ಯ ಗೊತ್ತಾಗಿದೆ. ಸತ್ಯ ಗೊತ್ತಾದ ತಕ್ಷಣ ಹಂಗಾಮ ಕ್ರಿಯೇಟ್ ಮಾಡಿರ್ತಾನೆ. ಮನೆ ರಣರಂಗ ಆಗಿರುತ್ತೆ. ರಣರಂಗ ಆದಮೇಲೆ ಖಂಡಿತ ಒಂದು ಭಾಗ್ಯ ಒಂದು ನಾನು ಅಂತ ಹೇಳ್ತಾನೆ. ಭಾಗ್ಯ ಕಳಿಸ್ಬೇಕು ಅಂತ ಹೇಳ್ತಾನೆ. ಆದರೆ ಕುಸುಮ ಆಂಟಿ ಯಾವುದೇ ಕಾರಣಕ್ಕೂ ಭಾಗ್ಯನ ಮನೆಯಿಂದ ಹೋಗೋಕೆ ಬಿಡೋದಿಲ್ಲ. ಆಗ ತಾಂಡವ್ ಖಂಡಿತ ನನ್ನ ಮನೆಗೆ ಬರ್ತಾನೆ ಅಂತ ಅಂದ್ಕೊಂಡು ಮನೆಗೆ ಬರ್ತಿದ್ದಾಗೆ ಇಬ್ಬರು ಕೂಡ ಊರಿಗೆ ಹೋಗಿ ಮದುವೆ ಆಗಿಬಿಡ್ಬೇಕು, ಒಂದು ವಾರ ರಜೆ ತೊಗೋಬೇಕು, ಮದುವೆ ಆಗಿ ಬಂದು ನಮ್ಮ ಹೊಸ ಲೈಫ್ನ ಶುರು ಮಾಡಬೇಕು ಅಂತ ಅನ್ಕೋತಿದ್ದಾಳೆ. ಬಟ್ ಎಲ್ಲವೂ ಕೂಡ ಉಲ್ಟಾ ಹೊಡಿತದೆ. Because ಆಗಿಂದ ಕಾಲ್ ಮಾಡ್ತಿದ್ದಾಳೆ ಶ್ರೇಷ್ಠ, ಬಟ್ ಕಾಲ್ ರಿಸೀವ್ ಮಾಡಿರಲಿಲ್ಲ ತಾಂಡವ್. Because ತುಂಬಾ ಬ್ಯುಸಿ ಆಗಿದ್ದರು ಮನೆ ಭಾಗ ಮಾಡೋದ್ರಲ್ಲಿ. ನಂತರ ಈ ಕಡೆ ತಾಂಡವ್ ಕಾಲ್ ಮಾಡ್ತಿದ್ದಾಗೆ ಬೇಬ್ಸ್ ಕಾಲ್ ಮಾಡ್ತಿದ್ದಾನೆ ಬೇಬ್ಸ್ ಅಂತ ಅಂದ್ಕೊಂಡಿದ್ದೆ. ಕಾಲ್ ರಿಸೀವ್ ಮಾಡ್ತಾಳೆ, ಹೇಳು ಬೇಬಿ ಅಂತ. ನಂತರ ಈ ಕಡೆ ಯಾವಾಗ ಬರ್ತಿದ್ಯಾ ಅಂತ ಕೇಳ್ತಿದ್ದಾಳೆ ಶ್ರೇಷ್ಠ. ಏನು ಯಾವಾಗ ಬರ್ತಿದ್ದೇನಾ? ಹೇಳಿದ ನಾನು ನಿನಗೆ ಬರ್ತೀನಿ ಅಂತ? ಯಾವಾಗ ಹೇಳಿದೆ ನಾನು ನಿನಗೆ ಬರ್ತೀನಿ ಅಂತ ಅಂತಿದ್ದಾಗೆ ಅದು ಇನ್ನೇನು ತಾಂಡವ್, ಅದು ಹಾಗಲ್ಲ, ಮನೇಲಿ ಏನಾಯಿತು ಅಂತ ಕೇಳ್ತಾಳೆ. ಆಗ ತಾಂಡವ್, ಮನೇಲಿ ಏನಾಯ್ತಾ? ನಮ್ಮಮ್ಮ ಭಾಗ್ಯನ ಈ ಮನೆಯಿಂದ ಹೊರಗಡೆ ಹಾಕಬೇಕು, ನಾಟಕ ಮಾಡಿ ನನ್ನ ಡಿವೋರ್ಸ್ ಕೊಡಿಸೋದನ್ನು ತಡೆದ್ರಿ, ಇವ್ರಿಗೆ ನಾನೇ ಬೇಕಾಗಿಲ್ಲ ಅಂದಮೇಲೆ ನಾನು ಯಾಕೆ ಇವ್ರ ಮಾತುಗಳನ್ನ ಕೇಳಬೇಕು ಅಂತ ಹೇಳಿ ಯಾವುದೇ ಕಾರಣಕ್ಕೂ ಭಾಗ್ಯ ಮನೇಲಿರಬಾರ್ದು ಅಂತ ಚಾಲೆಂಜ್ ಮಾಡ್ದೆ. ಆದರೆ ನಮ್ಮಮ್ಮ ಯಾಕೆ ಮನೇಲಿರಬಾರ್ದು, ಇದು ನನ್ನ ಮನೆ, ನನ್ನ ಭೂಮಿ, ನಮ್ಮ ಹೆಸರಲ್ಲಿರೋ ಭೂಮಿ, ಇಲ್ಲಾಂದರೆ ನಮ್ಮ ಜಾಗ ಕೊಟ್ಬಿಡು ಅಂತ ಕಾನೂನಾತ್ಮಕವಾಗಿ ಮಾತಾಡಿದರು. ಮಗಂಗಿಂದ ಸೊಸೆನೇ ಬೇಕು ಅಂದರು. ಉಸಿರಿರೋ ತನಕ ನಾನು ಬೇಡ ಅಂತ ಹೇಳಿದ್ರು. ಅಹಂಕಾರ ಕೆಳಗಿಳಿದ ಮೇಲೆ ಬರ್ತೀವಿ ಅಂತ ಹೇಳಿದರು. ಅಲ್ಲಿವರೆಗೂ ನೀನು ನನಗೆ ಬೇಕಾಗಿಲ್ಲ, ನಮ್ಮ ಸೊಸೆನೇ ನಾವಿರ್ತೀವಿ, ಸೊಸೆ ಜೊತೆನೇ ಇರ್ತೀವಿ ಅಂತ ಹೇಳಿದರು. ನಾನು ಕೂಡ ಹೇಳಿದ್ದೀನಿ, ಇನ್ನು ಮುಂದೆ ನನ್ನಿಂದ ನಯಾ ಪೈಸೆ ಸಿಗಲ್ಲ, ನಾನು ನೋಡ್ತೀನಿ ಅದು ಹೇಗೆ ಜೀವನ ಮಾಡ್ತಾರೆ ಅಂತ. ಇಷ್ಟು ದಿನ ನಾನು ನೋಡ್ಕೋತಿದ್ದೆ, ಆದರೆ ಇನ್ನು ಮುಂದೆ ಯಾರು ಅವ್ರನ್ನ ನೋಡ್ಕೋತಾರೆ? ಭಾಗ್ಯನೇ ನೋಡ್ಕೋಬೇಕು ಹೇಳಿದಾಳೆ, ಚಾಲೆಂಜ್ ಮಾಡಿದಾಳೆ. ಅವರು ಕೂಡ ನನ್ನ ಹತ್ರ ಬರುವುದಿಲ್ಲ ಅಂತ ಚಾಲೆಂಜ್ ಮಾಡಿದ್ದಾರೆ. ಹೇಗೆ ಬರಲ್ಲ ಅಂತ ನಾನು ನೋಡ್ತೀನಿ. ಹೊಟ್ಟೆ ಹಸ್ಕೊಂಡು ಒಂದು 3 ದಿನ ಇದ್ದರೆ ಗೊತ್ತಾಗುತ್ತೆ ಮಗನ ಬೆಲೆ ಏನು ಅಂತ, ಸೊಸೆ ಬೆಲೆ ಏನು ಅಂತ. ಆಗ ಅವರಾಗ ಅವರೇ ಬರ್ತಾರೆ, ಅವರಾಗ ಅವರೇ ಬಂದು ನನ್ನ ಹತ್ರ ನಿಂತ್ಕೋತಾರೆ, ಅವಾಗ ಮಾತಾಡ್ತೀನಿ ಅಂತ ಹೇಳ್ತಿದ್ದಾನೆ. ಈ ಕಡೆ ಶ್ರೇಷ್ಠಗೆ ಫುಲ್ ಕೋಪ ಬರ್ತದೆ. Because ಏನಿದು, ತಾಂಡವ್ ನನ್ನ ಮನೆಗೆ ಬರ್ತಿಲ್ವಲ್ಲ, ಆ ಮನೇಲೇ ಎರಡು ಭಾಗ ಮಾಡಿ ಇಟ್ಕೊಂಡ್ಬಿಟ್ನಲ್ಲ, ಏನು ಮಾಡೋದು ಅಂತ. ಫೈನಲಿ ಈ ಕಡೆ ಎಲ್ಲ ಕೂಡ ಆಗುತ್ತೆ. ಆ ಕಡೆ ಭಾಗ್ಯ ತುಂಬ ನೋವಲ್ಲಿದ್ದಾಳೆ. ಈ ಕಡೆ ಕುಸುಮವ್ರು ಕೂಡ ನಾಳೆ ಯುಗಾದಿ ಹಬ್ಬ ಇದೆ ಅಂತ ಹೇಳ್ತಿದ್ದಾರೆ. ಸೆಲೆಬ್ರೇಟ್ ಮಾಡಬೇಕು ಅಂದಾಗ ಏನಿದು ಮನೆಯೇ ಭಾಗ ಆಗಿದೆ, ಯಾವ ಸಂಭ್ರಮಕ್ಕೆ ಅಂತ ಹೇಳ್ತಿದ್ದಾರೆ ಸುನಂದವರು. ಸಂಭ್ರಮ ಅಂದರೆ ಮನೆ ಅಂದಮೇಲೆ ಯುಗಾದಿ ಹಬ್ಬ ಮಾಡಬೇಕಲ್ವ? ಕಷ್ಟ ಇದೆ ಅಂದ ಮಾತ್ರಕ್ಕೆ ಯುಗಾದಿ ಹಬ್ಬ ಮಾಡೋದನ್ನು ನಿಲ್ಲಿಸಬಾರ್ದು. ಅದು ನಮಗೆ ಹೊಸ ವರ್ಷ, ಹೊಸ ವರ್ಷ ಹೊಸ ಹರುಷ ಎಲ್ಲನೂ ತಂದು ಕೊಡುತ್ತೆ. ಕಷ್ಟ ಸುಖ ಎರಡೂ ಇರಬೇಕಲ್ವ? ಅದಕ್ಕೆ ತಾನೇ ಯುಗಾದಿ ಹಬ್ಬನ ಸಂಭ್ರಮದಿಂದ ಸೆಲೆಬ್ರೇಟ್ ಮಾಡೋದು, ಬೇವು ಬೆಲ್ಲನ ಹಂಚ್ಕೊಂಡು ಅಂತ ಹೇಳ್ತಾರೆ. ಫೈನಲಿ ಯುಗಾದಿ ಹಬ್ಬದ ಸಂಭ್ರಮ. ಈ ಕಡೆ ಅಡುಗೆ ಮನೆಯಲ್ಲಿ ಕುಸುಮ ಅವರು ಹಾಗೆ ಭಾಗ್ಯ ಇದ್ದಾರೆ, ಆ ಕಡೆ ತಾಂಡವಿದ್ದಾರೆ. ಕುಸುಮ ಅವರಂತೂ ಸೂಪರ್ಬ್. ಎರಡು ಮನೆ ಅಂತ ಅಂದ್ಕೊಂಡಿದ್ದೆ, ಹೋ ಪಕ್ಕದ ಮನೆಯವರು ಅಡುಗೆ ಮನೆಗೆ ಬಂದ್ರ, ನಮಸ್ಕಾರ ಅಂತ ಹೇಳಿ ತಾಂಡವ್ನ ಇರಿಟೇಟ್ ಮಾಡ್ತಿದ್ದಾರೆ. ನಂತರ ಈ ಕಡೆ ಒಂದಷ್ಟು ಸೋಫಾ ಈ ಕಡೆ ಬಂದಿದೆ, ಒಂದಷ್ಟು ಜಾಗ ಆ ಕಡೆ ಹೋಗಿದೆ ತಾಂಡವ್ಗೆ. ತಾಂಡವಂತೂ ಪ್ರತಿ ಹಂತದಲ್ಲೂ ಕೂಡ ಉರ್ತು ಹೋಗ್ತಿದ್ದಾರೆ. ಪ್ರತಿ ಕೆಲಸ ಮಾಡ್ಕೊಳ್ಳೋದು ಕೂಡ ತುಂಬಾ ಕಷ್ಟ ಅಂತ ಅನ್ನಿಸ್ತದೆ. ಈ ಕಡೆ ಭಾಗ್ಯ ಮತ್ತು ಕುಸುಮ ಅವರಂತೂ ಅವ್ರವ್ರ ಕೆಲಸ ಮಾಡ್ಕೊತಿದ್ದಾರೆ. ಕುಸುಮ ಅವರಂತೂ ಸಿಕ್ಕ ಕಡೆಯೆಲ್ಲ ತಾಂಡವ್ನ ರೇಗಿಸೋಕೆ ಸಾಧ್ಯ ಆದರೆ ರೇಗಿಸ್ತಿದ್ದಾರೆ. ಫೈನಲಿ ಒಂದು ವಿಶೇಷ ಅತಿಥಿ ಬಂದಿದ್ದಾಯಿತು. ನಮ್ಮೆಲ್ಲರ ಪ್ರೀತಿಯ ಧನ್ಯ, ಕುಲವಧು ಧಾರಾವಾಹಿ ಖ್ಯಾತಿಯ ಧನ್ಯ ಈ ಒಂದು ಸೀರಿಯಲ್ಗೆ ವಿಶೇಷ ಅತಿಥಿಯಾಗಿ ಬಂದಿದ್ದಾರೆ. ಬಾಗಿಲು ತಟ್ತಾರೆ, ಓಪನ್ ಮಾಡ್ತಿದ್ದಾಗೆ ನೋಡಿ ಖುಷಿ ಆಗ್ತದೆ. ಧನ್ಯ ನೀನು ಬಂದಿದ್ಯಲ್ಲಮ್ಮ ಅಂತ. ಹೌದು, ಹೊಡೆದು ಹೋಗಿರೋ ಮನೇನ ಬುದ್ಧಿ ಕಲಿಸಿ ಯಾರ್ಯಾರಿಗೆ ಎಲ್ಲೆಲ್ಲಿ ಮುಟ್ಟು ನೋಡ್ಕೊಳಕ್ಕೆ ಕೊಡಬೇಕೋ ಕೊಟ್ಟು ಬುದ್ಧಿ ಕಲಿಸೋಕೆ ಬಂದಿದ್ದೀನಿ ಅಂತ ಹೇಳಿ ಮನೆಗೆ ಎಂಟ್ರಿ ಕೊಡ್ತಿದ್ದಾರೆ. ಮನೆಗೆ ಹಬ್ಬದ ದಿನ ವಿಶೇಷ ಅತಿಥಿ, ಬಟ್ ಮನೇಲಿ ಸಂಭ್ರಮನೇ ಇಲ್ಲ, ಬರೀ ನೋವು. ಆದರೂ ಕೂಡ ಅತಿಥಿ ಮುಂದೆ ಯಾವುದನ್ನು ಕೂಡ ತೋರಿಸ್ಕೋಬಾರ್ದು ಅಂತ ಅಂದ್ಕೊಂಡು ಅವರನ್ನು ಸತ್ಕರಿಸ್ಬೇಕು ಅಂತ ಅನ್ಕೋತಿದ್ದಾರೆ. ಜೊತೆಗೆ ಮನೆ ಭಾಗ ಆಗಿರೋದು ಕೂಡ ಅವ್ರಿಗೆ ಗೊತ್ತಾಗ್ತದೆ. ಹೇಗಾದರೂ ಮಾಡಿ ಎರಡು ಮನೇನ ಒಂದು ಮಾಡಬೇಕು ಅನ್ನೋ ಪ್ರಯತ್ನ ಮಾಡ್ತಿದ್ದಾರೆ. ತಾಂಡವ್ಗೆ ಮುಟ್ಟು ನೋಡ್ಕೊಳ್ಳೋ ಹಾಗೆ ಬುದ್ಧಿ ಹೇಳ್ತಿದ್ದಾರೆ. ಹಾಗಿದ್ರೆ ಧನ್ಯ ಮನೆಯಿಂದ ಹೊರಡೋದ್ರ ಒಳಗೆ ಒಡೆದು ಹೋಗಿರೋ ಈ ಮನೆ ಒಂದಾಗತ್ತಾ? ಏನಾಗಬಹುದು? ತಾಂಡವ್ಗೆ ಬುದ್ಧಿ ಬರುತ್ತಾ? ಯಾವ ರೀತಿಯ ಮತ್ತೊಂದು ಟ್ವಿಸ್ಟ್ ಕಾಯ್ತಾ ಇದೆ? ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡೋದು.